ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನಾದನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ಕಾಫಿ ಮತ್ತು ಬಿಸ್ಕೆಟ್ ತಿನ್ನಬೇಕು ಅನ್ನೋಷ್ಟರಲ್ಲಿ ವಿಕ್ರಮ್ ಅಲ್ಲಿ ವಿಶ್ವ ಅಲ್ಲಿಗೆ ಬಂದು ವಿಕ್ರಮ್ ಕೈಯನ್ನು ಇಟ್ಕೊಳ್ತಾನೆ. ಆವಾಗ ವಿಕ್ರಮ್ಗೆ ತುಂಬಾ ಕೋಪ ಬಂದು, ತೆಗೆಯೋ ಕೈ, ನಾನು ತಿನ್ನುವಾಗ ಏನಾದರೂ ಯಾರಾದರೂ ಬಂದು ನನಗೆ ತೊಂದರೆ ಕೊಟ್ಟಿದ್ದರೆ ನನಗೆ ತುಂಬಾ ಕೋಪ ಬರುತ್ತೆ, ಸುಮ್ಮನೆ ನನ್ನ ಕೋಪಕ್ಕೆ ತುತ್ತಾಗಬೇಡ, ನೀನು ಕೈ ತೆಗಿ ಅಂತ ಹೇಳಿ ಜೋರಾಗಿ ಕೂಗಿದಾಗ ವಿಶ್ವ ಹೇಳ್ತಾನೆ, ಕರೆಕ್ಟಾಗಿ ಹೇಳಿದೆ ಕಣೋ ನೀನು, ನಾಯಿಗೆ ಹಳಸಿದ ಅನ್ನ ಹಾಕಿದ್ರು ಸಹಿತ ಅದನ್ನು ಯಾರಾದರೂ ಕಸ್ಕೊಳ್ಳಿಕ್ಕೆ ಬಂದರೆ, ಯಾರಾದರೂ ತೆಕ್ಕೊಳ್ಳಿಕ್ಕೆ ಬಂದರೆ ನಾಯಿಗೆ ತುಂಬಾ ಕೋಪ ಬರುತ್ತೆ, ನೀನು ಅದೇ ಜಾತಿಗೆ ಸೇರಿದವನ ಅಲ್ವಾ, ಕರೆಕ್ಟಾಗಿ ಹೇಳಿದ್ಯಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಿನಗೆ ಮೋಸ್ಟ್ಲಿ ನಾಯಿ ಯಾವುದು ಸಿಂಹ ಯಾವುದು ಅಂತ ಹೇಳಿ ನೀನು ನೋಡಿಲ್ಲ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ನೀನು ಈ ಸಿಂಹನ ನೋಡಿ ನಾಯಿ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ನಾನು ಸಿಂಹನ ನೋಡದೇ ಇರ್ಬೋದು, ಆದರೆ ಸಿಂಹನ ಹೇಗೆ ಬೋನಿಗೆ ಹಾಕಿ ರುಬ್ಬಬೇಕು, ಬೋನಿಗೆ ಹಾಕಿ ಹೇಗೆ ಸಿಂಹಕ್ಕೆ ತೊಂದರೆ ಕೊಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಕಣು, ಸಾಕಷ್ಟು ಸಿಂಹನ ಬೋನಿಗೆ ಹಾಕಿದ್ದೀನಿ ಅಂತ ಹೇಳಿದಾಗ ವಿಕ್ರಮ್ ಜೋರಾಗಿ ನಗಾಡ್ತಾ ಹೇಳ್ತಾನೆ, ಮೋಸ್ಟ್ಲಿ ನೀನು ಸಿಂಹನ ಹಾಕಿದ್ದಲ್ಲ ಕಣೋ, ನೀನು ಅದನ್ನು ತಪ್ಪು ತಿಳ್ಕೊಂಡಿದ್ದೀಯ, ನೀನು ಹಾಕಿದ್ದು ನಾಯಿನ, ನೋಡಿದ್ನಲ್ಲ ನಾನು 48 ಗಂಟೆ ಒಳಗಡೆ ನಿನ್ನನ್ನು 9 ಕಂಬಿ ಇರುವ ಜೈಲಿನಲ್ಲಿ ಹಾಕ್ತೀನಿ ಅಂತ ಹೇಳಿ 48 ಗಂಟೆ ಒಳಗಡೆ ನನ್ನನ್ನು ಕರ್ಕೊಂಡು ಹೋಗಿ ಹೇಗೆ ಬಿಟ್ಬಿಟ್ಟಿದ್ಯಾ, ಅದೇ ನಿನ್ನ ಯೋಗ್ಯತೆ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಕೋಪ ಬಂದು, ನೋಡು ವಿಕ್ರಮ್, ನಿಂದು ತುಂಬಾ ಅತಿಯಾಯಿತು, ತುಂಬ ಜಾಸ್ತಿ ಆಗ್ತಾ ಇದೆ, ಕಮ್ಮಿ ಮಾಡ್ಕೊ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಈ ವಿಕ್ರಮ್ ಇರೋದೇ ಹಾಗೆ, ಅಲ್ಲಿ ನೋಡ, ಇಲ್ಲಿ ಸಮುದ್ರದ ಅಲೆ ಹೇಗೆ ಜಾಸ್ತಿಯಾಗಿ ಅದರ ಕದರನ್ನು ಹೇಗೆ ಉಳಿಸಿಕೊಳ್ಳುತ್ತೋ ಹಾಗೆ ಈ ವಿಕ್ರಮ್ ಕೂಡ, ಈ ವಿಕ್ರಮ್ ಅಬ್ಬರವನ್ನು ಯಾರಿಗೂ ಇಳಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಅಯ್ಯೋ ಪೆದ್ದ, ನಾನು ಬಂದಿರೋದೇ ಅದಕ್ಕೆ ಅಲ್ವಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಂದರೆ ನನ್ನನ್ನು ಅರೆಸ್ಟ್ ಮಾಡ್ತೀಯಾ, ನಿನ್ನ ಹತ್ರ ವಾರಂಟ್ ಏನಾದರೂ ಇದೆಯಾ, ಅಥವಾ ಮನೆಯವರನ್ನೇ ಸಾಕ್ಷಿಗೆ ತರ್ತೀಯ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಕೋಪ ಬಂದು, ನನ್ನ ಮನೆಯವ್ರ ವಿಷಯಕ್ಕೆ ಏನಾದರೂ ಬಂದರೆ ನಾನು ಸುಮ್ಮನೆ ಇರೋದಿಲ್ಲ, ಪೊಲೀಸ್ ಮನೆ ತನಕನೇ ಬರ್ತೀಯ ನೀನು ಅಂತ ಹೇಳಿ ಕಾಲರ್ ಪಟ್ಟಿಯನ್ನು ಹಿಡಿತಾನೆ. ಆವಾಗ ವಿಕ್ರಮ್ ಹೇಳ್ತಾನೆ, ಬಿಚ್ಚೋ ಯೂನಿಫಾರ್ಮ್, ಈ ಯೂನಿಫಾರ್ಮ್ಗೆ ನಾನು ತುಂಬಾ ರೆಸ್ಪೆಕ್ಟ್ ಕೊಡ್ತೀನಿ, ಯೂನಿಫಾರ್ಮಲ್ಲಿರುವಾಗ ನಿನ್ನ ಮರ್ಯಾದೆ ತೆಗೆದು ನನಗಿಷ್ಟ ಇಲ್ಲ, ಫಸ್ಟ್ ಯೂನಿಫಾರ್ಮ್ ಬಿಚ್ಚು ಆಮೇಲೆ ಹೇಳಿ ನೋಡ್ತೀನಿ ಅಂತ ಹೇಳಿದಾಗ ವಿಶ್ವ ಯೂನಿಫಾರ್ಮನ್ನು ತೆಗೆದಿಟ್ಟು, ನಾನು ಅದಕ್ಕೆ ಕಾಯ್ತಾ ಇದ್ದೀನಿ ಕಣು, ಯೂನಿಫಾರ್ಮನ್ನು ಬಿಚ್ಚಿ ನೀನಾ ನಾನಾ ಅಂತ ನೋಡುವ ಅಂತ ಹೇಳಿ ಯೂನಿಫಾರ್ಮನ್ನು ಬಿಚ್ಚಿ ವಿಕ್ರಮ್ನ ಕಾಲರ್ ಪಟ್ಟಿಯನ್ನು ಇಟ್ಕೊಳ್ತಾನೆ. ಆವಾಗ ವಿಕ್ರಮ್ಗೆ ತುಂಬಾ ಕೋಪ ಬಂದು ವಿಶ್ವನ ಕೈಯನ್ನು ತಿಪ್ಪಿ ಗುದ್ದಬೇಕು ಅಂತ ಹೇಳಿ ಕೈ ಮುಷ್ಟಿಯನ್ನು ಎತ್ತಿ ಹಿಡಿಯೋಷ್ಟರಲ್ಲಿ ವಿಶ್ವನಿಗೆ ಫೋನ್ ರಿಂಗ್ ಆಗುತ್ತೆ. ಆವಾಗ ವಿಶ್ವ ಫೋನ್ ಪಿಕ್ ಮಾಡಿದಾಗ, ಸರ್ ಕಮಿಷನರ್ ಬಂದಿದ್ದಾರೆ, ಇವಾಗಲೇ ಬರಬೇಕಂತೆ ಅಂತ ಹೇಳಿ ಹೇಳಿದಾಗ ವಿಶ್ವ ಹೇಳ್ತಾನೆ, ಸರಿ ಬರ್ತೀನಿ ಅಂತ ಹೇಳಿ, ನನ್ನ ಮಗನ ಇವತ್ತು ನೀನು ಬಚಾವಾದೆ, ನನಗೆ ಕಮಿಷನರ್ನಿಂದ ಕಾಲ್ ಬಂದಿದೆ, ಅರ್ಜೆಂಟಾಗಿ ಬರಬೇಕು ಅಂತ ಹೇಳಿ, ಇಲ್ಲ ಅಂತ ಹೇಳಿದರೆ ನಿನ್ನ ಗತಿನ ಕಾಣಿಸ್ತಿದ್ದೆ ಇವತ್ತು ನಾನು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸೇಮ್ ಟು you ಮಗನೇ, ನೀನೇನಾದರೂ ನೀನು ಕಾಲ್ ಬಂದಿಲ್ಲ ನಿನಗೆ ಅಂತ ಹೇಳಿದರೆ ನಿನ್ನ ಅಪ್ಪ ಅಮ್ಮನಿಗೆ ನೀನು ಹುಟ್ಟಿದ ಪ್ರೂಫೇ ಸಹ ಸಿಗದೇ ಇರುವಾಗ ಮಾಡ್ತಿದ್ದೆ ನಾನು ಅಂತ ಹೇಳಿ ಹಿಂದೆ ತಿರುಗಿ ನೋಡದೆ ಸೀದಾ ಯೂನಿಫಾರ್ಮ್ ತಗೊಂಡು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ತಮ್ಮ ಮುನ್ನ ಹೇಳ್ತಾನೆ, ಬಾಲ ಇವತ್ತು ನಾನು ಅರ್ಚಕರಿಗೆ ಕಾಲ್ ಮಾಡೋದೇ ಪಕ್ಕ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಯಾಕೋ ಅಂತ ಹೇಳಿದಾಗ 11ನೇ ತಿಥಿಯೂಟಕ್ಕೆ ಹೋಗಬೇಕಲ್ಲ, ಇವನ ಕತೆ ಇವತ್ತು ಮುಗೀತು ಅಂತ ಅಂದ್ಕೊಂಡೆ, ಅಷ್ಟರಲ್ಲೇ ಬಚಾವಾದ ಇವನು ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಕೋಪ ಬರುತ್ತೆ. ಆವಾಗ ವಿಶ್ವ ಏಯ್ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನ್ನ ಮಗನ ABCD ಎಲ್ಲ ಇಲ್ಲಿ ಇವಾಗ ಹೇಳಲಿಕ್ಕೆ ಬರಬೇಡ, ಅದನ್ನು ನೀನು ಫಸ್ಟ್ ಮೊದಲು ಇಲ್ಲಿಂದ ಹಿಂತಿರುಗಿ ನೋಡದೆ ಜಾಗ ಖಾಲಿ ಮಾಡು ಅಂತ ಹೇಳಿದಾಗ ವಿಶ್ವ ಅಲ್ಲಿಂದ ಯೂನಿಫಾರ್ಮ್ ತಗೊಂಡು ಹೋಗ್ತಿರ್ಬೇಕಾದ್ರೆ ವಿಕ್ರಮ್ ಚಿಟಿಕೆ ಹೊಡಿತಾನೆ. ಆವಾಗ ವಿಶ್ವ ಹಿಂದೆ ತಿರುಗಿ ನೋಡಿದಾಗ ವಿಕ್ರಮ್ ಹೇಳ್ತಾನೆ, ಆಲ್ the best ತಮ್ಮ ಅಂತ ಹೇಳಿ ಗೇಲಿ ಮಾಡ್ತಾನೆ. ಆವಾಗ ವಿಶ್ವ ತುಂಬ ಕೋಪದಿಂದ ಅಲ್ಲಿಂದ ಹೊರಡ್ತಾನೆ. ನಂತರ ವಿಕ್ರಮ್ ತಮ್ಮಂದ್ರ ಹತ್ರ, ನೀವು ಹೋಗಿ ಇವಾಗ ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದಾಗ ವಿಶ್ವ ತಮ್ಮಂದ್ರು ಹೇಳ್ತಾರೆ, ಏನು ಪರ್ಸ್ನಲ್ ಕೆಲಸನ ಅಂತ ತಮಾಷೆ ಮಾಡಿದಾಗ ವಿಕ್ರಮ್ ಸರಿ ಹಾಗಾದರೆ ಬನ್ನಿ, ಏನು ಬೇಕಿದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ವಿಕ್ರಮ್ ತಮ್ಮಂದ್ರನ್ನು ಕರ್ಕೊಂಡು ವೇದ ಹತ್ರ ಬರ್ತಾರೆ. ಅಷ್ಟರಲ್ಲಿ ವೇದ ಅಂಗಡಿಗೆ ಒಬ್ಬ ಹೆಂಗಸು ಮತ್ತು ಹೆಂಗಸಿನ ಮಗ ಬಂದು, ಅಮ್ಮ ಬಟ್ಟೆ ತಗೊಳ್ಳಿ, ಪ್ಯಾಂಟ್ ಮತ್ತು ಶರ್ಟ್ ಪೀಸ್ ಇದೆ, ನಿಮ್ಮ ಗಂಡಂಗೆ ತಗೊಂಡೋಗಿ ಕೊಡಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ನನ್ನ ಗಂಡಂಗ ಅಂತ ಹೇಳಿದಾಗ ಅವಳು ಆ ಹೆಂಗಸು ಹೇಳ್ತಾಳೆ, ಹ್ಞೂ ನಿಮ್ಮ ಗಂಡಂಗೆ ತುಂಬ ಕೊಡಿ, ತುಂಬಾ ಖುಷಿ ಪಡ್ತಾರೆ ಅಂದಾಗ ವೇದ ಹೇಳ್ತಾಳೆ, ಏನು ನನ್ನ ಗಂಡಂಗ ಅಂತ ಹೇಳಿದಾಗ ಹ್ಞೂ ನಿಮ್ಮ ಗಂಡಂಗೆ ಅಂತ ಹೇಳಿದಾಗ ವೇದ ಆಯ್ತು ಸರಿ ಕೊಡಿ ಅಂತ ಹೇಳ್ತಾಳೆ. ನಂತರ ಆ ಹೆಂಗಸು ಒಂದು ಪ್ಯಾಂಟ್ ಪೀಸ್ ಮತ್ತು ಶರ್ಟ್ ಪೀಸನ್ನು ತೆಗೆದುಕೊಟ್ಟಾಗ 300 ರೂಪಾಯಿ ಅಂತ ಹೇಳ್ತಾಳೆ. ಹೇಳಿ ದುಡ್ಡನ್ನು ತಗೊಳ್ಳುವಾಗ ನಿಮ್ಮ ಗಂಡ ತುಂಬ ಚೆನ್ನಾಗಿರಲಿ, ಅವ್ರ ಆಯುಷ್ಯ ಗಟ್ಟಿಯಾಗಿರಲಿ ಅಂತ ಹೇಳಿದಾಗ ತುಂಬಾ ವೇದ ಬೇಜಾರು ಮಾಡ್ಕೊಳ್ತಾಳೆ. ಹಿಂದೆ ನಡೆದ ಘಟನೆ ಯಾವುದನ್ನು ನೆನೆಸ್ಕೊಂಡು ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿರುವ ಹಾಗೆ ಮಾಡ್ಕೊಳ್ತಾಳೆ. ನಂತರ ವೇದ ಅಂಗಡಿಗೆ ದೀಪ ಹಚ್ಚಿ ದೃಷ್ಟಿ ತೆಗೆದು ದೇವರ ಇವತ್ತು ಒಳ್ಳೆ ವ್ಯಾಪಾರ ಆಗಲಿ ಅಂತ ಹೇಳಿ ಕಾಯಿನ ಒಡೆದಾಗ ಆ ಕಾಯಿಯ ಒಂದು ಪೀಸು ಹೋಗಿ ವಿಕ್ರಮ ಹಣೆಗೆ ಹೋಗಿ ಜಪ್ಪುತ್ತೆ. ಆವಾಗ ಗಾಡಿಯಿಂದ ಇಳ್ಕೊಂಡು ಬಂದಾಗ ವೇದ ಹೇಳ್ತಾಳೆ, ಅಯ್ಯೋ ತುಂಬ ಪೆಟ್ಟಾಗಿದೆಯಾ, ನನಗೆ ಗೊತ್ತಾಗಿಲ್ಲ ನೀವು ಬಂದಿದ್ದು, ಈ ಗಾಡಿ ಹೋಗಿ ಈ ಕಾಯಿ ಹೋಗಿ ನಿಮ್ಮ ಹಣೆಗೆ ಬೀಳ್ಬೇಕಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಯ್ಯೋ ನನಗೆ ತುಂಬ ನೋಯ್ತಿದೆ ಅಂತ ಹೇಳಿ ನಾಟಕ ಮಾಡ್ತಾನೆ. ಆವಾಗ ಸರಿಯಾಗಿದ್ರೆ ಒಳಗಡೆ ಬನ್ನಿ, ನಾನು ಮೆಡಿಸಿನ್ ಹಚ್ತೀನಿ ಅಂತ ಹೇಳಿದಾಗ ವಿಕ್ರಮ್ ತಮ್ಮಂದರು ಬಾಲ ಮತ್ತು ಮುನ್ನ ಮಾತಾಡ್ಕೊಳ್ತಾರೆ, ನೋಡು ಇವಾಗ ಅಣ್ಣ ನಾಟಕ ಮಾಡ್ತಾನೆ ಬರುವುದಿಲ್ಲ ಅಂತ ಹೇಳಿ ಅಂತ ಹೇಳಿದಾಗ ವಿಕ್ರಮ್ ತಕ್ಷಣ ಸರಿ ಬರ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಪ್ಲೀಸ್ ಬನ್ನಿ ಅಂತ ಹೇಳಿದಾಗ, ಅಯ್ಯೋ ಮರತಿ ಪ್ಲೀಸ್ ಅಂತ ಯಾಕೆ ಹೇಳ್ತೀಯ, ನಾನು ಬರ್ತೀನಿ ಅಂತ ಹೇಳಿದ್ನಲ್ಲ ನಡಿ ಬೇಗ ಅಂತ ಹೇಳಿ ವಿಕ್ರಮ್ ಮತ್ತು ವೇದ ಒಳಗಡೆ ಹೋಗ್ತಾರೆ. ನಂತರ ವೇದ ಔಷಧಿ ಹಚ್ಚಬೇಕು ಅಂತ ಹೇಳಿ ಮೆಡಿಸಿನ್ ಹುಡುಕ್ತಾಳೆ. ನಂತರ ಸಿಗದೇ ಇರುವಾಗ ಅರಿಶಿಣ ತಗೊಂಡು ಬಂದು ಹಚ್ಚಬೇಕು ಅಂತ ಹೇಳಿ ವಿಕ್ರಮ್ ಹಣೆಗೆ ಹಚ್ತಿರ್ಬೇಕಾದ್ರೆ ಬೇತಾಳ ಅಂತ ಹೇಳಿ ಕೂಗ್ತಾನೆ. ಆವಾಗ ವೇದ, ಇದೇನಿದು ಬೇತಾಳ ಅಂತ ಕೂಗುದು, ಎಲ್ಲರೂ ಸಾಮಾನ್ಯವಾಗಿ ನೋವಾದಾಗ ಅಮ್ಮ ಅಂತ ಹೇಳ್ತಾರಲ್ಲ, ನೀನ್ಯಾಕೆ ಬೇತಾಳ ಅಂತ ಹೇಳುದು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನಗೆ ಬೇತಾಳನೇ ಅಲ್ವ ಇವಾಗ ಹಚ್ತಾ ಇರೋದು ಅರಿಶಿಣ, ಅದಕ್ಕೋಸ್ಕರ ಬೇತಾಳ ಅಂತ ಹೇಳಿದೆ ಅಷ್ಟೇ ಅಂತ ಹೇಳ್ತಾ ಇರಬೇಕಾದ್ರೆ, ಸರಿ ಬೇತಾಳ ನನಗೆ ತುಂಬ ನೋವಾಗ್ತಾ ಇದೆ, ಸ್ವಲ್ಪ ಉರ್ಸಿ ಹೂ ಮಾಡಿ ನನಗೆ ಅರಿಶಿಣ ಹಚ್ಚು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನನಗೆ ಅದೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ಬರೀ ಅರಿಶಿಣ ಹಚ್ಚುತ್ತಾ ಇದ್ರೆ ಹಚ್ತೀನಿ ಅಂತ ಹೇಳಿದಾಗ, ಇಲ್ಲ ಕಣೆ ನನಗೆ ತುಂಬ ನೋವಾಗ್ತಿದೆ, ಅರಿಶಿಣ ಹಚ್ಚಿ ಫೂ ಮಾಡಿ ಅರಿಶಿಣ ಹಚ್ಚು ಅಂತ ಹೇಳಿದಾಗ ವೇದ ಫೂ ಮಾಡಿ ಅರಿಶಿಣನ ಹಚ್ಚುತ್ತಾಳೆ. ಆವಾಗ ವಿಕ್ರಮ್ಗೆ ತುಂಬಾ ಖುಷಿಯಾಗಿ ಮುಗುಳ್ನಗೆಯಿಂದ ಅವಳು ಅರಿಶಿಣನ ಹಚ್ಚುತ್ತಾ ಇರುವುದನ್ನೇ ಆನಂದದಿಂದ ನೋಡ್ತಾ ಇರ್ತಾನೆ. ಈ ಕಡೆ ವೈಶು ಅಮ್ಮನ ಹತ್ರ ಹೇಳ್ತಾಳೆ, ಅಮ್ಮ ನನಗೆ ಆ ಜಾಗ ನೋಡಿ ತುಂಬಾ ಭಯ ಆಯಿತು, ಗಾಡಿ ಹಾಳಾದಾಗ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ, ಏನೇನೆಲ್ಲ ನೆನಪಾಯಿತು ಅಮ್ಮ, ತುಂಬ ಭಯಪಟ್ಟಿದ್ದೆ ಅಂತ ಹೇಳಿದಾಗ ವೈಶು ಅಮ್ಮ ಹೇಳ್ತಾರೆ, ಹ್ಞೂ ಕಣೆ, ನನಗೂ ನೀನು ಹೇಳಿದಾಗ ತುಂಬಾ ಗಾಬರಿ ಆಯಿತು, ಆದರೆ ದೇವರಾಗೆ ಬಂದು ಅವರು ನಿನ್ನನ್ನು ಕಾಪಾಡಿದ್ರಲ್ಲ, ಗಾಡಿ ಸರಿ ಮಾಡಿ ಕೊಟ್ಟಿದ್ರಲ್ಲ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಹ್ಞೂ ಅಮ್ಮ, ಆದರೆ ಅವರನ್ನ ನೋಡಿ ನನಗೆ ಮೊದಲು ತುಂಬಾ ಹೆದರಿಕೆ ಆಯಿತು, ನೋಡಲಿಕ್ಕೆ ಒಂಥರ ವಿಲನ್ ಥರ ಅನಿಸ್ತು ಅಮ್ಮ, ಆದರೆ ಅವ್ರ ಮನಸ್ಸು ತುಂಬ ಒಳ್ಳೇದು ಅಮ್ಮ ಅಂತ ಹೇಳಿದಾಗ ವೈಶು ಅಮ್ಮ ಶಕುಂತಲೆ ಹೇಳ್ತಾಳೆ, ಆದರೂ ಕಣೆ ಈ ಊರಲ್ಲಿ ಬರೀ ರೌಡಿಗಳು ಇರೋದು ಮಾತ್ರ ಅಂತ ಅಂದ್ಕೊಂಡಿದ್ದೆ, ಆದರೆ ಅಂಥವರು ಇದ್ರಲ್ಲ, ಕೇಳಲಿಕ್ಕೇನೆ ತುಂಬಾ ಖುಷಿಯಾಗುತ್ತೆ ಅಂತ ಹೇಳಿದಾಗ ವೈಶು ಅನುಮಾನದಿಂದ ಅಮ್ಮ ಯಾಕೆ ಪದೇ ಪದೇ ರೌಡಿಗಳು ಈ ಊರಲ್ಲಿ ಇದ್ದಾಳೆ ಅಂತ ಹೇಳ್ತಿದ್ದಾಳೆ ಅಂತ ಹೇಳಿ ಅನುಮಾನದಿಂದ ನೋಡ್ತಿರ್ಬೇಕಾದ್ರೆ ವೈಶು ಅಮ್ಮ ಹೇಳ್ತಾರೆ, ಆದರೂ ವೈಶು ನನಗೆ ಅವನಿಗೆ ಒಂದು thanks ಹೇಳಲಿಕ್ಕೂ ಆಗಿಲ್ಲ, ನೆಟ್ವರ್ಕ್ ಇಶ್ಯೂಸ್ ಬಂತು, ಹಾಗೆ ಅವನನ್ನು ನೋಡಬೇಕು ಅಂತ ಆಸೆ ಆಗ್ತಿದೆ ವೈಶು ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಅದಕ್ಕೆ ನಮ್ಮ ಅವ್ರ ಜೊತೆ ತೆಗ್ದಿರುವ ಒಂದು ಸೆಲ್ಫಿ ಇದೆ, ಅವ್ರನ್ನ ತೋರಿಸ್ತೆ ಬಾ ಅಂತ ಹೇಳಿ ಫೋಟೋನ ತೋರಿಸ್ತಾಳೆ. ಆವಾಗ ಶಕುಂತಲ ಅವರಿಗೆ ತುಂಬಾ ಖುಷಿಯಾಗುತ್ತೆ. ನಾನು ಇವನನ್ನು ರೌಡಿ ಅಂತ ಅಂದ್ಕೊಂಡಿದ್ನಲ್ಲ, ಆ ದಿನ ವೇದನೂ ಕೂಡ ಇದೇ ಮಾತನ್ನು ಹೇಳಿದ್ಲು, ಅವನು ತುಂಬ ಒಳ್ಳೆಯವರು ಅಮ್ಮ ಅಂತಲೇ ಹೇಳಿದ್ಲು, ಅದೇ ರೀತಿ ಇವತ್ತು ವೈಶುನೂ ಹೇಳ್ತಿದ್ದಾಳಲ್ಲ ಅಂತ ಯೋಚಿಸ್ತಿರ್ಬೇಕಾದ್ರೆ ವೈಶು ಹೇಳ್ತಾಳೆ, ಯಾಕಮ್ಮ ಸುಮ್ಮನೆ ನೋಡ್ತಾ ನಿಂತು ಕೂತ್ಕೊಂಡೆ, ಇವನು ಏನಾದರೂ ಪರಿಚಯ ಇದೆಯಾ ನಿನಗೆ ಅಂತ ಹೇಳಿದಾಗ, ಹ್ಞೂ ಕಣೆ ವೈಶು, ಇವನನ್ನು ಮೊದಲೇ ನಾನು ನೋಡಿದ್ದೆ, ಆದರೆ ನೀನು ಹೇಳಿದಾಗೆ ನಾನು ಕೂಡ ಇವನು ರೌಡಿ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಯಾವಾಗಮ್ಮ ನೀನು ನೋಡಿದ್ದು ಅಂತ ಹೇಳಿದಾಗ, ಆ ಒಂದಿನ ನಾನು ದೇವಸ್ಥಾನಕ್ಕೆ ಹೋಗ್ತಿರ್ಬೇಕಾದ್ರೆ ಇವನು ರೌಡಿಗಳಿಗೆ ಸರಿಯಾಗಿ ತುಂಬ ಹೊಡಿತಾ ಇದ್ದ, ಆವಾಗ ನಾನು ವಿಶ್ವನಿಗೆ ಹೇಳಿ ಇವನ್ನ ಅರೆಸ್ಟ್ ಮಾಡಿಸಿದ್ದೆ ಅಂತ ಹೇಳಿದಾಗ ವಿಶ್ವ ಹೇಳ್ತಾಳೆ, ಇವನನ್ನು ಅರೆಸ್ಟ್ ಮಾಡಲಿಕ್ಕೆ ನೀನು ಅಣ್ಣನಿಗೆ ಕಾಲ್ ಮಾಡಿದ್ಯಾ, ಏನು ಹೇಳ್ತಿದ್ಯಾ ಅಮ್ಮ ನೀನು ರೌಡಿನ ಹಿಡಿಲಿಕ್ಕೆ ಅಣ್ಣನ ಕರೆಸಲಿಲ್ಲ, ಅಣ್ಣನ ಹಿಡಿಲಿಕ್ಕೆ ರೌಡಿನ ಕರೆಸಿದ್ಯಾ ಅಷ್ಟೇ, ಏನಮ್ಮ ನೀನು ಅಂತ ವೈಶು ಹೇಳಿದಾಗ ಶಕುಂತಲ ಅವರು ಹೇಳ್ತಾರೆ, ಏನು ನೀನು ಇವನನ್ನ ಅಣ್ಣ ಅಂತ ಒಪ್ಕೊಂಡು ನಿನ್ನ ಸ್ವಂತ ಅಣ್ಣನ ರೌಡಿ ಅಂತ ಹೇಳ್ತಿದ್ಯಾ, ನೀನು ಅಣ್ಣನ ರೌಡಿ ಅಂತ ಹೇಳ್ಬೇಡ, ನನಗೆ ಇಷ್ಟ ಆಗೋದಿಲ್ಲ ಆಯ್ತಾ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಅಮ್ಮ ನಿನಗೆ ಅವನ ಬಗ್ಗೆ ಇನ್ನೂ ಏನು ಗೊತ್ತಿಲ್ಲ ಅಮ್ಮ, ನೀನು ಅಂದ್ಕೊಂಡಾಗೆ ಅವನಿಲ್ಲ ಅಂತ ಹೇಳಿದಾಗ ಶಕುಂತಲ ಅವರು ಹೇಳ್ತಾರೆ, ಹಾಗಾದರೆ ನಿನಗೇನು ಗೊತ್ತು ಅಣ್ಣನ ಬಗ್ಗೆ, ಅದನ್ನಾದರೂ ಹೇಳು ನೋಡೋಣ ಅಂತ ಹೇಳಿದಾಗ ವೈಶು ಸುಮ್ಮನೆ ಕಣ್ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಈ ಕಡೆ ವೇದ ಪಪ್ಪ ಸ್ಟೇಷನ್ಗೆ ಬಂದು ವಿಕ್ರಮ್ನ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ವಿಶ್ವ ಕೇಳ್ತಾನೆ, ಏನು ಸರ್ ಇಲ್ಲಿಗೆ ಬಂದಿದ್ದು ಅಂತ ಹೇಳಿದಾಗ, ನಾನು ಹಿಂದೆ ಒಮ್ಮೆ ನಮ್ಮ ಅಂಗಡಿಗೆ ಒಬ್ಬರು ಆರ್ಡರ್ ಕೊಡಲಿಕ್ಕೆ ಬಟ್ಟೆ ಬೇಕು ಅಂತ ಹೇಳಿ ಆರ್ಡರ್ ಕೊಡಲಿಕ್ಕೆ ಬಂದಿದ್ರು, ಆದರೆ ನಾನು ಸಾಲ ಮಾಡಿ ಎಲ್ಲನೂ ಅರೇಂಜ್ ಮಾಡಿದಾಗ ಅವರು ಆರ್ಡರ್ ತಗೊಳ್ಳಿಕ್ಕೆ ಬಂದಿಲ್ಲ, ಫೋನ್ ಸಹ ಸ್ವಿಚ್ ಆಫ್ ಮಾಡಿಕೊಂಡ್ರು, ಅವ್ರು ಯಾರು ಅಂತ ಹೇಳಿ ಗೊತ್ತಾಗಬೇಕಿತ್ತು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಏನಾದರೂ ವಿಸಿಟಿಂಗ್ ಕಾರ್ಡ್ ಅಥವಾ ಫೋನ್ ನಂಬರ್ ಏನಾದರೂ ಇದೆಯಾ ಅಂತ ಕೇಳಿದಾಗ ಹ್ಞೂ ಸರ್ ಇದೆ ಅಂತ ಹೇಳಿ ಕೊಟ್ಟಾಗ ಸರಿ ಆಯಿತು, ಆದಷ್ಟು ಬೇಗ ಅವ್ರು ಯಾರು ಅಂತ ಹೇಳಿ ನಾನು ಕಂಡುಹಿಡಿತೀನಿ ಅಂತ ಹೇಳ್ತಾರೆ. ಆವಾಗ ವೇದನ್ ಪಾಪ ಆಯ್ತು ಸರಿ ನಾನಿನ್ನು ಬರ್ತೀನಿ ಅಂತ ಹೊರಡ್ತಿರ್ಬೇಕಾದ್ರೆ, ಸರ್ ನಾನು ನಿಮ್ಮನ್ನು ಡ್ರಾಪ್ ಮಾಡ್ತಿದ್ದೆ, ಆದರೆ ನನಗೆ ಇವಾಗ ಒಂದು ಅರ್ಜೆಂಟ್ ಮೀಟಿಂಗ್ ಇದೆ, ಅದನ್ನು ಮುಗಿಸಿ ಆದಮೇಲೆ ನಿಮ್ಮನ್ನು ಡ್ರಾಪ್ ಮಾಡೋದಾದರೆ ನೀವು ಇಲ್ಲೇ ಕೂತ್ಕೊಳ್ಳಿ, ನಾನೇ ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಇಲ್ಲ ನಾನೇ ಹೋಗ್ತೀನಿ ಅಂತ ಹೇಳಿ ವೇದ ಪಪ್ಪ ಅಲ್ಲಿಂದ ಹೊರಡ್ತಾರೆ. ನಂತರ ವಿಶ್ವ ಹೇಳ್ತಾನೆ, ನೀನು ಬರೋ ಬದಲು ನಿನ್ನ ಮಗಳು ಬಂದಿದ್ರು ಆವಾಗಲಾದರೂ ನಾನು ತುಂಬ ಖುಷಿ ಪಡ್ತಿದ್ದೆ, ಆದರೂ ಏನೇ ಆಗಲಿ ನೀನು ನಿನಗೆ ಮೋಸ ಮಾಡಿದ್ದ ಅವ್ನು ಯಾರು ಅಂತ ಹೇಳಿ ಅವನನ್ನು ಫಸ್ಟ್ ಕಂಡು ಹಿಡಿದು ಆಮೇಲೆ ನಿನಗೆ ನಿನ್ನ ಮನೆಯವರಿಗೆ ಎಲ್ಲರೂ ಒಟ್ಟಿಗೆ ಹತ್ತಿರ ಆಗ್ತೀನಿ, ನಂತರ ನಾನು ಅಂದ್ಕೊಂಡಿದ್ದೆಲ್ಲವೂ ಆಗುತ್ತೆ ಅಂತ ಹೇಳಿ ಮುಗುಳ್ನಗ್ತಾ ಇರ್ತಾನೆ. ಈ ಕಡೆ ವೇದ ವಿಕ್ರಮ್ಗೆ ಅವ್ರ ಅರಿಶಿಣನ ಹಚ್ತಾ ಗಾಳಿಯನ್ನು ಬಾಯಲ್ಲಿ ಹಾಕ್ತಾ ಇರ್ತಾಳೆ. ಆವಾಗ ವಿಕ್ರಮ್ ಅದನ್ನು ಖುಷಿಯಿಂದ ನೋಡ್ತಾ ಇರ್ತಾನೆ. ನಂತರ ಮನಸ್ಸಲ್ಲಿ ಅಂದ್ಕೊಳ್ತಾನೆ, ದೇವ್ ಯಾವತ್ತು ಈ ಬೇತಾಳ ನನ್ನ ಜೊತೆನೇ ಇರುವಾಗ ಮಾಡಪ್ಪ, ಇವಳ ಜೊತೆ ಇದ್ದರೆ ನನಗೆ ತುಂಬಾ ಖುಷಿ ಅನಿಸುತ್ತೆ, ನಾನು ತುಂಬಾ ಖುಷಿಯಾಗಿರ್ತೀನಿ ಅಂತ ಹೇಳಿ ತುಂಬಾ ಖುಷಿ ಪಡ್ತಾ ವೇದನ ತುಂಬ ರೇಗಿಸ್ತಾ ಇರ್ತಾನೆ.